ಹೌದು ಇದು ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಾಯಕ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ಆ ನೂರು ವರ್ಷ ಆದ್ಮೇಲೆ ಅವತ್ತು ಗಾಂಧಿಯವರಿದ್ದರು ಇವತ್ತು ಮಲ್ಲಿಕಾರ್ಜುನ್ ಖರ್ಗೂ ನಮ್ಮ ರಾಜ್ಯವು ಈಗ ನಾವು ಕೂಡ ಕಾಂಗ್ರೆಸ್ ಕಚೇರಿ ಅನ್ನೋ ದೇವಸ್ಥಾನ ಇದೆ ನಮ್ಮ ಕಾರ್ಯಕರ್ತರು ಸೊ ನಾವು ಈ ಅವರು ಬಿಜೆಪಿ ಗೌರ್ಮೆಂಟ್ ಅವರೆಲ್ಲ ಸ್ಕೂಲ್ಗಳು ಮಾಡಿದ್ದಾರೆ ದೊಡ್ಡ ದೊಡ್ಡ ಕನ್ವೆನ್ಷನ್ ಸೆಂಟರ್ ಮಾಡಿದ್ದಾರೆ ಯೂನಿವರ್ಸಿಟಿ ಮಾಡಿದ್ದಾರೆ ನಾವು ಅಟ್ಲೀಸ್ಟ್ ಒಂದು ಕಚೇರಿ ಯಾರು ಜನರಿಗೆ ಪಬ್ಲಿಕ್ ಮೀಟ್ ಮಾಡೋಕ್ಕೆ ಕಾರ್ಯಕರ್ತರು ಮೀಟ್ ಮಾಡೋಕ್ಕೆ ಒಂದು ಕಚೇರಿ ಮಾಡಿಕೊಳ್ಳಿ ಅಂತ ಹೇಳ್ತೀನಿ ಇಡೀ ರಾಜ್ಯದ ಉದ್ದು ಆ ಹೆಸರಿನಲ್ಲಿ ನೂರು ಖಾತ ನೂರು ಕಚೇರಿ ಮಾಡಬೇಕು ಅಂತ ಹೇಳಿ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ ಈಗಾಗಲೇ ಸಿದ್ಧತೆ ಆಗ್ತಾ ಇದೆ ಒಂದು ಒಂದಿನ ಫೌಂಡೇಶನ್ ಹಾಕಿ ಅಂತ ಹೇಳ್ತೀವಿ ಅವ್ರು ಬರ್ತಾರೆ ಫೌಂಡೇಶನ್ ಹಾಕ್ತಾರೆ ಈಗಾಗಲೇ ಕೆಲವು ಕಡೆ ಕೆಲಸ ಶುರು ಮಾಡಿದ್ದಾರೆ ಭಾಳ ಸಂತೋಷ ಸೊ ಆ ಕೆಲಸನ ಹಂಡ್ರೆಡ್ ಆಫೀಸ್ಗಳನ್ನ ಮಾಡ್ಲಿಕ್ಕೆ ಕಂಪಲ್ಸರಿ ಹಂಡ್ರೆಡ್ ಅದಾದ್ಮೇಲೆ ಎಷ್ಟು ಬೇಕಾದ್ರೂ ಡೇಟ್ ಅವ್ರು ಕೊಡ್ತಾರೆ ಮುಗಿದ ಸಂಪುಟ ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ ಸರ್ ಮಾತಾಡ್ತಾರ ನಾವು ಹೋಗ್ತಾ ಇರ್ತೀನಿ ಕೆಲಸ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ ಹೈಕಮಾಂಡ್ ನಾಯಕರು ಭೇಟಿ ಮಾಡಕ್ ಹೋಗ್ತೀನಿ ನಿಮ್ಮ ಭೇಟಿ ಮಾಡಕ್ ಹೋಗ್ತೀನಿ ರೆಸ್ಟ್ ತಗೊಳಕು ಹೋಗ್ತೀನಿ ಶಾಪಿಂಗ್ ಹೋಗ್ತೀನಿ ಕೋರ್ಟ್ ಕೇಸ್ಗೂ ಹೋಗ್ತೀನಿ ಎಲ್ಲಾರ್ಗು ಭೇಟಿ ಮಾಡಬೇಕು ಎಲ್ಲನೂ ಕಿತ್ತಾಕ್ಸ್ಬೇಕು ಈಗ ಅದು ಕಿತ್ತಾಕ್ಸೇನೆ ಗೌರ್ಮೆಂಟ್ ಗೌರ್ಮೆಂಟ್ ಗವರ್ಮೆಂಟ್ ನಾವ್ ಜನ ಪ್ರೈವೇಟ್ ಪ್ರೈವೇಟ್ಗೆಲ್ಲ ಈಗ ಹೊಸ ಕಾರ್ಪೊರೇಷನ್ ಆಗಿದೆ

ಮೆಟ್ರೋ ಏನೇ ಮುಂದೆ ಮಾಡ್ತಾರೆ ಡಬಲ್ ಡೆಕರ್ ಮಾಡಬೇಕು ಅದಕ್ಕೆಲ್ಲ ಪಿ ಆರ್ ರೆಡಿ ಮಾಡ್ತಾ ಇದೀವಿ ಸೆಂಟ್ರಲ್ ಮಿನಿಸ್ಟರ್ ಮೂವತ್ತನೇ ತಾರೀಕಲ್ಲಿ ಚಾರ್ಜ್ ಬರ್ತಾ ಇದ್ದಾರೆ ಮಾಡ್ತೀವಿ ಪ್ರೈಮ್ ಮಿನಿಸ್ಟ್ರಿಗೂ ತಿಳಿಸ್ತೀವಿ ಸದ್ಯ ಅವ್ರೇನೂ ದುಡ್ಡು ಕೊಡ್ತಾ ಇಲ್ಲ ಪರ್ಸೆಂಟ್ ಮಾತ್ರ ದುಡ್ಡು ಕೊಡ್ತಾ ಇದ್ದಾರೆ ಇದ್ದಾರೆಲ್ಲ ನಮ್ದೇ ದುಡ್ಡು ನಾವು ಆದ್ರೂ ಕೂಡ ನಮ್ ಡ್ಯೂಟಿ ಅದು ನಮ್ ಕೆಲಸ ನಾವು ಮಾಡ್ತೀವಿ ಮೋಹನ್ ದಾಸ್ ಬಾಯ್ ಕಿರಾಸ್ ಯಾರು ಕೂಡ ಮಾತಾಡಿದ್ದೀನಿ ಅದನ್ನು ನಾವು ತಿಳಿಸ್ತಿದ್ಬಿಡಿ ಯಾಕೆಂದ್ರೆ ಅವರ ಒಪಿನಿಯನ್ ಕೇಳಬೇಕಲ್ಲ ಹಾಗಂತ ಅವ್ರು ನಮ್ಮನ್ನ ಕ್ರಿಟಿಸೈಸ್ ಮಾಡೋದಂತ ಅದು ಬಿಡಕ್ಕಾಗಲ್ಲ ದೇ ಬೆಂಗಳೂರು ಅವ್ರು ದೇ ಆರ್ ಇಂಟ್ರೆಸ್ಟೆಡ್ ಇನ್ ಬೆಂಗ್ಳೂರ್ ಅವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮ ಸಿಟಿ ಇದು ಡೋಂಟ್ ಹರ್ಟ್ ಯುವರ್ ಸಿಟಿ ಅವರು ಕೆಲವು ಸಜೆಷನ್ ಕೊಟ್ಟಿದ್ದಾರೆ ಒಳ್ಳೊಳ್ಳೆ ಸಜೆಷನ್ ಕೊಟ್ಟಿದ್ದಾರೆ ಡೋಂಟ್ ಟೆಲ್ ಬಟ್ ಅವ್ರಿಗೆ ಪ್ರಾಬ್ಲಮ್ ಎಷ್ಟು ಡೆಮೊಕ್ರೆಟಿಕ್ ಅಲ್ಲಿ ಕೆಲಸ ಮಾಡಬೇಕಾರೆ ಬ್ಯೂರೋಕ್ರೆಟಿಕ್ ಸೆಟಪ್ನ ಇಟ್ಕೊಂಡು ಮಾಡಬೇಕಾರೆ ಭಾಳ ವಿಚಾರಗಳಿಗೆ ಹಿಂಗೆ ನಿಮ್ಮ ಕಂಪ್ನಿಗಳಲ್ಲಿ ಇಂಡಿವಿಜುವಲ್ ಕಂಪ್ನಿ ಏನು ಬೇಕಾದ್ರೂ ಮಾಡ್ಬೋದು ಸರ್ಕಾರ ಮಾಡ್ಬೇಕಾದ್ರೆ ಬ್ಯೂರೋಕ್ರೆಸಿಲಿ ಬಹಳ ಕಾನೂನು ಸೌಕರ್ಯಗಳಿದೆ ಆ ಕೆಲಸ ಮಾಡಬೇಕು ಅವ್ರು ಕೆಲವ್ರು ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ ಕೆಲವು ಕಂಪ್ನಿಗೆ ನಮ್ಮ ಏನು ಮೇಜರ್ ಕಂಪ್ನಿ ಇದೆಯಲ್ಲ ಅವ್ರ ಸಜೆಷನ್ ಕೂಡ ತೆಗೆದುಕೊಳ್ಳೋಕೆ ನಡೀತೀನಿ ಹಿಂದೆ ಕೂಡ ಬೇಕಾದಷ್ಟು ಕಮಿಟಿಗಳಿತ್ತು ಮಾತಾಡಿ ನಿಜ ಏನು ಅವರು ಉದ್ಯಾರ ಏನು ಮಾಡ್ತೀರಿ ಹಂಗಂತ ನಾನು ಬೆಂಗಳೂರು ನಾಗರಿಕರವರು ಟ್ಯಾಕ್ಸ್ ಪೇಯರ್ಸು ರೆಸ್ಪೆಕ್ಟ್ ರೆಸ್ಪೆಕ್ಟ್ بٹ آئی ایم ڈیلینگ دن ڈونٹ ہر دے ہگریڈ دے آر آل مائی سسٹر سر بل